ನೀವು ಇಂಥವರೆಗೂ ಯಾರಿಗೂ ಬ್ಲಾಕ್ ಮೇಲ್ ಮಾಡಿಲ್ವಾ ಸ್ನೇಹಮಯಿ ಕೃಷ್ಣರವರೇ? ದುಡ್ಡು ವಸೂಲಿ ಮಾಡಿಲ್ವಾ? ಇಬ್ಬರು ಮೂರು ಜನ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ಗಳನ್ನ ನೇಮಕ ಮಾಡಿದಿರಲ್ಲ, ದುಡ್ಡು ಎಲ್ಲಿಂದ ಬಂದಿದೆ? ಆ ಫೀಸು ಲಕ್ಷಾಂತಗಟ್ಟಲೆ ಫೀಸ್ ಕೊಟ್ಬೇಕಲ್ಲ.
ಮಿನಿಟ್ ಲೆಕ್ಕ ಅವ್ರದವೆಲ್ಲ.
ಒಂದು ಇಯರಿಂಗ್ ಇಷ್ಟು ಅಂತ ಫೀಸ್ ಕೊಡ್ಬೇಕಲ್ಲ, ದುಡ್ಡು ಎಲ್ಲಿಂದ ತರ್ತಾ ಇದ್ದೀರಿ? ದಯಮಾಡಿ ಸ್ವಲ್ಪ ಹೇಳ್ಬೇಕಲ್ಲ. IT, ED, ಕೇಂದ್ರ ಸಂಸ್ಥೆಗಳು ಏನು ಮಾಡ್ತಾವೆ? ಸೋಮೋಟ ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ? ED ಅವರು ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ? ಮೂರು ಮೂರು ಜನ ಲಾಯರ್ನಗಳು ನೇಮಕ ಮಾಡಿದಿರಲ್ಲ ಸ್ವಾಮಿ, ಟಾಪ್ ಕ್ಲಾಸ್ ಟಾಪ್ 10ನಲ್ಲಿ ಇವರು ಟಾಪ್ 2ನೋ ಟಾಪ್ 3 ಲಾಯರ್ಸ್ಗಳು. ಅವರು ಬಂದು ಆರ್ಗ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತಾರಲ್ಲ, ದುಡ್ಡು ಎಲ್ಲಿಂದ ಬರುತ್ತೆ? ದಯಮಾಡಿ ಸ್ವಲ್ಪ ಹೇಳ್ತೀರಾ? ಹಿಂದೆ ಮೈಸೂರಿನಲ್ಲಿರುವಂತಿದ್ದಂಥ IPS, KSPS ಅಧಿಕಾರಿಗಳ ಜೊತೆ ನೀವು ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿಲ್ವಾ? ಜನಗಳು ಮಾತಾಡ್ಕೊತಾ ಇದ್ದಾರೆ, ನಾನು ಆಪಾದನೆ ಮಾಡ್ತಾ ಇಲ್ಲ. ನೀವು ಆಗಲೇ ನನಗೆ ನೋಟಿಸ್ ಕೊಟ್ಟಿದ್ದೀರಿ, ಲೀಗಲ್ ನೋಟಿಸ್, ಉತ್ತರ ಕೊಟ್ಟಿದ್ದೀನಿ. ಜನಗಳು ಮಾತಾಡ್ಕೊತಾರೆ, ದಯಮಾಡಿ ಸ್ವಲ್ಪ ಮಾಧ್ಯಮದ ಮುಂದೆ ಬಂದು ಹೇಳ್ಬೇಕಲ್ಲ. ನಿಮ್ಮ ವಿರುದ್ಧ 44 FIRಗಳಿಲ್ವಾ? ನಿಮ್ಮ ವಿರುದ್ಧ FIRಗಳಿಲ್ವಾ? ಆ ಚಾಮುಂಡಿ ಬೆಟ್ಟದ CAO Roopa ಅವ್ರನ್ನ ನೀವು ಬ್ಲಾಕ್ ಮೇಲ್ ಮಾಡ್ಲಿಲ್ವಾ? ಮಾಧ್ಯಮದ ಮುಂದೆ ಬಿಡುಗಡೆ ಮಾಡೋದಕ್ಕಿಂತ ಮುಂಚೆ ಅವ್ರನ್ನ ಹತ್ರ ನೀವು ಮಾತಾಡಿಲ್ವಾ? ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ ದಯಮಾಡಿ. ಈ ಹಿಂದೆ ಮೈಸೂರಲ್ಲಿ ಕೆಲ MLAಗಳಿಗೆ ಬ್ಲಾಕ್ ಮೇಲ್ ಮಾಡಿ ಹಣವನ್ನು ವಸೂಲಿ ಮಾಡಿಲ್ವಾ? ಒಂಚೂರು ಹೇಳ್ಬೇಕಲ್ಲ ನೀವು. ಇಲ್ಲ ಅಂತ ಹೇಳಿ ಪ್ರಮಾಣ ಪತ್ರ ಇದೆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪ್ರಮಾಣ ಮಾಡಿ. ಮೂಡ ಅಧಿಕಾರಿಗಳು, ಮೂಡ ಅಧ್ಯಕ್ಷಗಳನ್ನ ಬ್ಲಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡಿಲ್ವಾ ನೀವು? ನಿಮ್ಮ ಹಿಂಬಾಲಕರು ಇಬ್ಬರನ್ನ 2 ಸರಿ ನನ್ನ ಹತ್ರ ಕಳಿಸಿರ್ಲಿಲ್ವಾ? 3 ತಿಂಗಳ ಹಿಂದೆನೆ ಕಳಿಸಿದ್ರ ಇಲ್ವಾ? ಕಳಿಸಿಲ್ಲ ಅಂದ್ರೆ ಅನ್ನುವಂಥದ್ದಕ್ಕೆ ನಾನು ಒಂದಷ್ಟು ಅಪಾದನೆ ಮಾಡಿದ್ದಕ್ಕೆ ಪ್ರೂಫೇ ಕೊಡ್ಲಿಲ್ವಲ್ಲ ನೀವು, ಪ್ರೂವ್ ಮಾಡಲೇ ಇಲ್ವಲ್ಲ. ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾನು ನಮ್ಮ ಇಬ್ಬರು ಅಧ್ಯಕ್ಷಗಳು ಹೋಗಿ. BJP ಯ ರಾಜ್ಯಾಧ್ಯಕ್ಷ Vijayendra ಅವ್ರನ್ನ ನೀವು ಭೇಟಿನೇ ಮಾಡಿಲ್ವಾ? BY Vijayendra ಅವ್ರನ್ನ ಭೇಟಿ ಮಾಡ್ತಾ ಇಲ್ವಾ ನೀವು? ಬೆಂಗಳೂರಿನ ಸ್ಟಾರ್ ಹೋಟ್ಲಲ್ಲಿ ನಿಮಗೆ ಸಪರೇಟ್ ಪ್ರತ್ಯೇಕವಾಗಿ ಒಂದು ರೂಮ್ ಇಟ್ಟಿದ್ದಾರೆ, ನೀವು ಅಲ್ಲಿ ಉಳ್ಕೊಂಡಿಲ್ವಾ? ಸ್ವಲ್ಪ ಹೇಳ್ಬೇಕಲ್ಲ. My friend mister Snehamayi Krishna, ದಯಮಾಡಿ ಇದಕ್ಕೆಲ್ಲ ಸ್ವಲ್ಪ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ ಸ್ವಾಮಿ. ಇಲ್ಲಿ ಹಿಂದೆ ಒಬ್ಬ ಲೋಕಲ್ ಬಾಡಿ ಎಲೆಕ್ಷನ್ ನಿಂತು ಸೋತಂತ BJP ಮುಖಂಡ ಅವನೇ ನಿಮ್ಮನ್ನು ಕರ್ಕೊಂಡೋಗಿ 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 Vijayendra ಹತ್ರ ಮಾತಾಡಿಸಿ, Vijayendra ಹತ್ರ ಎಲ್ಲ ಕುದುರಿಸೋದು, ವ್ಯವಹಾರ ಮಾಡಿಸೋದು, ಎಲ್ಲ ಮಾಡುವಂಥದ್ದೆಲ್ಲ ಮಾಡ್ತಾ ಇರುವಂಥ ವ್ಯಕ್ತಿ ಯಾರು? ಹೆಸರು ದಯಮಾಡಿ ನೀವೇ ಹೇಳಿ. ಯಾರ ಜೊತೆ ಹೋಗ್ತೀರಿ ನೀವು ದಯಮಾಡಿ ಹೇಳಿ. ಬೆಂಗಳೂರಲ್ಲಿ ಯಾರನ್ನ ಭೇಟಿ ಮಾಡ್ತೀರಿ, ಎಲ್ಲಿ ಭೇಟಿ ಮಾಡ್ತೀರಿ, ಯಾವ ಹೋಟ್ಲಲ್ಲಿ ಭೇಟಿ ಮಾಡ್ತೀರಿ, ಯಾವ ಟೈಮಲ್ಲಿ ಭೇಟಿ ಮಾಡ್ತೀರಿ ಅನ್ನೋದೆಲ್ಲ ಫುಟೇಜ್ ಇದೆ. We all have collected the information. We are just waiting. Snehamayi Krishna are waiting, we are waiting. ನಿಮ್ಮ ಹಿಂದೆ ಯಾವ್ಯಾವ ಶಕ್ತಿಗಳಿದಾವೆ, ನೀವು ಡೆಲ್ಲಿಗೆ ಎಷ್ಟು ಬಾರಿ ಹೋಗಿದ್ರಿ, ಯಾರನ್ನ ಭೇಟಿ ಮಾಡಿದ್ರಿ, ಯಾವ ರೀತಿ ತಗೊಂಡೋಗ್ತಾ ಇದ್ರಿ ಕೇಸ್ನ ನೀವು, ಆಮೇಲೆ ಈ ಕೇಸ್ಗೆ ಎಷ್ಟು ಡೀಲ್ ಆಗಿದೆ, ಅವೆಲ್ಲವನ್ನ ಉತ್ತರವನ್ನು ಕೊಡುವಂಥ ಸಮಯ ಬರುತ್ತೆ. 100% ನಾವು ಮಾಡ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಒಂದು ಮಾತ್ರ ಸತ್ಯ ಹೇಳ್ತೀನಿ ಮಾಧ್ಯಮಗಳ ಮೂಲಕ ಜನಸಾಮಾನ್ಯರಿಗೆ, Siddaramaiah ಸಾಹೇಬರು ಯಾವ ಕಾರಣಕ್ಕೂ ಯಾವ ಹಂತದಲ್ಲೂ ಅವರ ಜೀವನದಲ್ಲೇ ಯಾವ ಬ್ಲ್ಯಾಕ್ ಮೈಲರ್ಸ್ಗೂ ಹೆದರ್ಕೊಂಡಿಲ್ಲ. ಬ್ಲ್ಯಾಕ್ ಮೈಲರ್ಸ್ನ ಸಮಾಧಾನ ಮಾಡುವಂಥ ವ್ಯವಸ್ಥೆಗೂ ಅವ್ರಿಗೆ ಹೋಗಿಲ್ಲ. ಅದಕ್ಕೆ ಬೇಕಾಗಿಲ್ಲ ಅವ್ರಿಗೆ. He doesn't require, is not interested in such activities at all, because is very straight forward, is very clean, is very black and white. There is nothing to fear. Madam ಅವರು ಯಾವ ಕಾರಣಕ್ಕೂ ಎಲ್ಲೂ ಯಾರ ಜೊತೆನೂ ಮಾತಾಡದೇ ಇರುವಂಥವ್ರು ಅವರು. ಅವನ್ಯಾರು ಹರ್ಷ ಅನ್ನೋ ನೀವು ಪ್ರೆಸ್ ಮೀಟ್ ಮಾಡಿದ್ದ ಏನು ಹೇಳಿದ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರಬೇಕು. ಯಾರವ, ಇದು ಬಿಂದೆ ಏನು, ನಾವು ಮುಂಚೆಯೂ ಅದನ್ನೇ ಹೇಳ್ತಾ ಇದ್ದೀವಿ. ಇದಕ್ಕೆ ರೂವಾರಿನೇ ಈ ಸಿನಿಮಾಗೆ ಡೈರೆಕ್ಟ್ರು ಪ್ರೊಡ್ಯೂಸರ್ಸ್ಗಳೆಲ್ಲ ಇವರು ಸ್ವಾಮಿ, BJPಯವರು JDSನವರೇ, ಇವನೊಬ್ಬ ಸೈಡ್ ಆ್ಯಕ್ಟ್ರು ಅಂತ ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ. Is only a side actor, ಕೂಲಿಗೋಸ್ಕರ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿ. ಹಿಂದೆ ಘಟಾನುಘಟಿಗಳು ಇದ್ದಾರೆ, ಅವೆಲ್ಲ ಹೊರಗಡೆ ತರ್ತೀವಿ, ಅವೆಲ್ಲ ಹೊರಗಡೆ ತರ್ತೀವಿ. ಇದೆಲ್ಲ ಒಂದಷ್ಟು ಕೇಸ್ಗಳೆಲ್ಲ ಮುಗಿಲಿ ಅಂತ ನಾವು ಕಾಯ್ತಾ ಇದ್ದೀವಿ.